ಕಟ್ಟುವ ಮುನ್ನ ಶೌಚಾಲಯ ಕಟ್ಟಿರಯ್ಯ, ಸತ್ಯ ಭಾರತ ಉಳಿಸಿರಯ್ಯ ಸಾಸಿರಾಧೀಶ್ವರ ಎಂದೆನ್ನುತ್ತಾ ನನ್ನ ಎರಡು ತೊದಲು ನುಡಿಗಳನ್ನು ಹಲವಾರು ಗುರುಗಳಿಗೆ ಪಾದಕ್ಕೆ ಶರಣಾಗಿಸಿ ನನ್ನ ಎರಡು ಮಾತುಗಳನ್ನು ವಿರಾಮ.
ಸೇವೆಯ ಬಗ್ಗೆ ಅತ್ಯುತ್ತಮವಾಗಿ ಎಲ್ಲರಿಗೂ ತಿಳಿಸಿಕೊಟ್ಟಂತ ಪರಮ ಪೂಜ್ಯ ಜಡೇಶ ತಾತನವರಿಗೆ ವಂದಿಸುತ್ತಾ, ಈಗ ಶ್ರೀ ಗಫೂರ್ ಸಾಹೇಬ್ ತಾತನವರು ಅಬ್ಬಾಸ್ ಅಲಿ ದೇವರ ಸೇವಾ ಶರಣರು ಗೋನಾವರ್ ಇವರಿಂದ ಆಶೀರ್ವಚನ.
ಔಜು ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಪರಮ ದಯಾಮಯನ ಕರುಣಾನಿಧಿಯಾದ ಅಲ್ಲಾಹನ ನಾಮದಿಂದ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯದಲ್ಲಿ ಧರಿಸಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯರು, ಮಹಾಶರಣರು, ಮಹಾಶಕ್ತಿವಂತರು ಜಡೇಶ್ವರ ತಾತನವರ ಪಾದಕ್ಕೆ ಹಣೆಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸೂಫಿ ಸಂತರು ಅವರಿಗೂ ಸಹಿತ ನನ್ನ ಶರಣು ಎಲ್ಲ ನಮ್ಮ ಹುಸೇನ್ ಸಾಹೇಬರು ಅಲಾವಿ ಸಂಘವನ್ನು ತಮ್ಮೆಲ್ಲರಲ್ಲಿ ಇವತ್ತು ನಾವು ಯಾರು ದೇವರು ಸೇವೆ ಮಾಡ್ತಾರಂತ ಯಾರಿಗೂ ಗೊತ್ತಿದ್ದಿಲ್ಲ. ಹುಸೇನ್ ಸಾಬ್ ಅವರ ಮುಖಾಂತರವಾಗಿ ತಮ್ಮೆಲ್ಲರನ್ನು ಕೂಡಿಸಿರಲ್ಲ, ಅವರಿಗೆ ನಾನು ಶರಣಗಳನ್ನು ಸಲ್ಲಿಸುತ್ತಾ ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮೊಹರಂ ಅಂಬ ಮಹಾ ಸಂಗ್ರಾಮ ದಿನ ಅದು. ಕರ್ಬಲದಲ್ಲಿ ಇಮಾಮ್ ಹುಸೇನ್ ರಜಿಯಲ್ಲಾಹು ತಾಲ ಅವರು, ಹಜರತ್ ಅಬ್ಬಾಸ್ ಅಲಿ ತಾತ್ನವರು, ಇಮಾಮ್ ಖಾಸಿಂ ತಾತ್ನವರು, ಅಕ್ಬರ್ ಅಲಿ ತಾತ್ನವರು, ಅಸ್ಗರ್ ಅಲಿ ತಾತ್ನವರು, ಹಲವಾರು ಮಹಾನ್ ಮಹಾನ್ ಶರಣರು ಇವತ್ತಿನ ದಿವಸ ನಾವು ಇಂಥ ಶಾಲಾಗಿ ವೇದಿಕೆ ಮೇಲೆ ಕುಂದಿರ್ಬೇಕಾದ್ರೆ ಅವರು ಬಲಿದಾನ ಆದ್ರೆ ನಾವು ಕುಂದ್ರಕ್ಕೆ ಸಾಧ್ಯ ಆಗೈತೆ ಇವತ್ತಿನ ದಿವಸ. ಇಲ್ಲ ಅಂದ್ರೆ ನಾವೆಲ್ಲರೂ ಈ ತರ ಕುಂದ್ರಕ್ಕಾಗೋದಿಲ್ಲ. ಅವತ್ತಿನ ದಿವಸ ನೀರಿಗಾಗಿ ತಮ್ಮ ಪ್ರಾಣವನ್ನು ಕೊಟ್ಟರು. ನೀರಿಗಾಗಿ ಹೇಜಿದರು ಸವಾಲ್ ಹಾಕಿದ ಒಂದು ಸವಾಲ್, ನೀನು ಭಯತಕ್ಕ ನನ್ನಿಂದ ನಾನು ನಿನಗೆ ಪ್ರಾಣದಾನ ಮಾಡ್ತೀನಿ, ಎಲ್ಲರಿಗೂ ನೀರು ನಾನು ಬಿಡ್ತಂತಂದ. ಅವಾಗ ಇಮಾಮ್ ಹುಸೇನ್ ರಜಿಯಲ್ಲಾಹು ತಾಲ ಒಂದು ಮಾತು ಹೇಳಿದ್ರು, ನೋಡು, ನಾವು ಸತ್ಯಕ್ಕಾಗಿ ಬಾಳಿದವರು, ನಮ್ಮ ತಾತ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹಾದಿಯಲ್ಲಿ ನಡೆಯೋರು ನಾವು, ಅವ್ರನ್ನ ಹೊರತು ನಾವು ಸುಳ್ಳು ಹೇಳೋದಿಲ್ಲ, ಸತ್ಯ ಮಾತ್ರ ನಾವು ಹೇಳ್ತೀವಿ, ನಿನಗೆ ನಾವು ಭಯತ್ತಾಗೋದಿಲ್ಲ.
ನಮ್ಮ ಪ್ರಾಣ ಬಲಿದಾನ ಕೊಟ್ಟು ಹೊರತು ನಿನಗೆ ನಾವು ಶಿರಬಾಗದಿಲ್ಲ ಅಂತಂದ್ರು ಅವತ್ತಿನ ದಿವಸ. ಇವತ್ತಿನ ದಿವಸ ಅವರು ಬಲಿದಾನ ಆದದಕ್ಕ ಇಸ್ಲಾಂ ಧರ್ಮದಲ್ಲಿ ಇವತ್ತಿಗೆ ಮೊಹರಂ ಎಂಬ ಹತ್ತು ದಿನಗಳ ಪರ್ಯಂತರವಾಗಿ ನಾವು ಮೊಹರಂ ಆಚರಣೆ ಮಾಡ್ತೀವಿ. ಇಸ್ಲಾಂದಲ್ಲಿ ಮೊದಲನೇ ದಿನ ಅಂದ್ರೆ ಪವಿತ್ರವಾದ ದಿನ ಮೊಹರಂ ದಿನ. ನಮಗೆ ಹೊಸ ವರ್ಷ ವರ್ಷ ಇದಕ್ಕೆ ಮೊಹರಂ ಎಂಬ ಒಂದು ಪದ. ಈ ಮೊಹರಂದಲ್ಲಿ ನಾವು ಏನು ಸೇವೆ ಮಾಡ್ತೀವಿ, ಇವತ್ತು ಎಷ್ಟು ಕಷ್ಟಪಟ್ಟು ಇದು ಸಂಘ ಮಾಡ್ಯಾರ. ಈ ಸಂಘಕ್ಕೆ ನಾವು ಶೋಭೆ ತರಬೇಕಾದ್ರೆ ನಾವು ಮೊಹರಂ ಹಬ್ಬದಲ್ಲಿ ಸವಾರಿ ಮಾಡ್ತೀವಿ. ಸವಾರಿ ಮಾಡಿ ನಮ್ಮ ನಮ್ಮ ಮನೆಗೂ ನಾವು ಸೇರ್ಕೊಂಡ್ಬಿಡ್ತೀವಿ. ವರ್ಷ ಮತ್ತೆ ವರ್ಷಕ್ಕೊಂದ್ಸಲ ಮತ್ತೆ ಗುಡಿಗೆ ಹೋಗ್ತೀವಿ ನಾವು. ಈ ತರ ಆದ್ರೆ ಈ ಸಂಘ ಬೆಳೆಯಕ್ಕೆ ಹೆಂಗಾಗ್ತದ? ಈ ಸಂಘ ನಾವು ಪ್ರಚೋದನೆ ಮಾಡಬೇಕಾದ್ರೆ ನಾವಲ್ಲಿ ಗುಡಿಯಲ್ಲಿ ಸೇವೆ ಮಾಡಿ ಇನ್ನೊಬ್ಬರು ನಾವು ಎತ್ ಎತ್ತಬೇಕು, ಮೇಲೆ ಎತ್ತಬೇಕು. ಈ ತರ ಮಾಡಬೇಕು, ಈ ತರ ಮಾಡ್ಬೇಕು, ಈ ತರ ತೋರಿಸ್ಬೇಕು ನಾವು. ಅಂದಾಗ ಮಾತ್ರ ಈ ಸಂಘಕ್ಕೆ ಶೋಭೆ ಬರ್ತದ. ಈ ಸಂಘ ಬೆಳೆದಕ್ಕೆ ನಾವೆಲ್ಲರೂ ಕಾರಣನಾಗ್ತೀವಿ ನಾವು. ಅದಕ್ಕಾಗಿ ತಾವೆಲ್ಲರೂ ದಯವಿಟ್ಟು ಬರೇ ಮೊಹರಂ ಹಬ್ಬದಾಗ ಗುಡಿಗೆ ಹೋಗಿ ನಮ್ಮ ಮನೆ ಸೇರ್ಕೊಂಬ ಕೆಲಸ ತಾವು ಮಾಡಬಾರ್ದು. ಪ್ರತಿ ದಿವಸ ಆ ದರ್ಶನ, ಆ ಗುರುವಿನ ದರ್ಶನ ಮಾಡ್ಬೇಕು ನಾವು. ಪ್ರತಿ ದಿವಸ ಸ್ವಚ್ಛತೆ ಮಾಡ್ಬೇಕಲ್ಲಿ. ಅಲ್ಲಿ ಏನೈತೆ, ಹೆಂಗೈತೆ, ಯಾವ ಥರ ಐತೆ, ಸ್ವಚ್ಛತೆನ ಇಟ್ಟಾಗ ಮಾತ್ರ ದೇವರು ನಮ್ಮನ್ನ ಕಾಪಾಡ್ತಾನೆ, ನಮ್ಮನ್ನ ನಾವೇನಂತೂ ಅದು ನಡೆಸಿಕೊಡ್ತಾನೆ. ಸ್ವಚ್ಛತೆ ಇಲ್ಲ ಅಂದಾಗ ಅಲ್ಲಿ ಕುಂದ್ರಕ್ಕಾಗ್ತದ? ನೋಡಿ, ಎಷ್ಟೋ ಮಸ್ತಿಗಳು ಬೀಳಿ ಬಿದ್ದುಬಿಟ್ಟ ಇವತ್ತಿನ ದಿವಸ. ಅಲ್ಲಿ ಯಾರು ಕಸ ಹೊಡೆಯೋದಿಲ್ಲ. ಮತ್ತೆ ವರ್ಷ ಬರ್ಬೇಕಾದ್ರೆ ಉಳಿಸ್ಬೇಕು, ಮತ್ತೆ ಅವಾಗ ಚಲೋ ಕಾಣೋ ದಿವಸ. ಆ ಥರ ಆಗ್ಬಾರ್ದು. ನಾವು ಮೊಹರಂ ಹಬ್ಬದಲ್ಲಿ ನಾವೇನು ಪ್ರತಿ ವರ್ಷ ಏನೋ ನಾವು ಮಾಡ್ತಾ ಇದ್ದೀವಿ ಸವಾರಿ, ಆ ಸವಾರಿ ಆದ್ಮೇಲೆ ವರ್ಷಕ್ಕೊಂದ್ಸಲ ಅಂತ ನಾವು ಹೋಗಿ ಕುಂದ್ರದು ಬಿಟ್ಟು ಪ್ರತಿನಿತ್ಯ ಅದನ್ನ ಸೇವೆ ಮಾಡಿ ಈ ಸಂಘಕ್ಕೆ ತಾವೆಲ್ಲರೂ ಹುಸೇನ್ ಸಾಬ್ ತಾತನವರಿಗೆ ಎಲ್ಲರೂ ಕೂಡ ಸಾಥ್ ಕೊಡಬೇಕು. ನಾವು ಸಾಥ್ ಕೊಟ್ಟಾಗ ಮಾತ್ರ ಈ ಸಂಘಟನೆ ಮೇಲೆ ಕೇಳ್ತದ. ಇದು ನೋಡ, ಎಲ್ಲೆಲ್ಲೇ ಮೊಹರಂ ಹಬ್ಬ ಬಂದಾಗ್ತವ, ಯಾರು ಕೇಳಕ್ ಹೋಗೋದಿಲ್ಲ. ನನ್ಗೆ ಯಾಕೆ ಬೇಕು, ನಿನಗೆ ಯಾಕೆ ಬೇಕಂತಾರ. ಅವ್ರೊಳಗೆ ಎದ್ದು ಬೇಕು, ನನ್ಗೆ ಯಾಕೆ ಬೇಕಂತಾರ. ಈ ಸಂಘಟನೆಯಿಂದ ನಾವು ಆ ಮೊಹರಂ ಹಬ್ಬ ಬಂದಾಗಿದ್ದು ಕೇಳಬೇಕಾದ್ರೆ ಒಬ್ರು ಯಾರನ್ನ ಸಾಥ್ ಕೊಡ್ಬೇಕಲ್ಲ, ನಾವೆಲ್ಲರೂ ಕೊಡಿ ಕೊಟ್ಟಾಗ ಮಾತ್ರ ಅವ್ರು ಕೇಳಕ್ ಆಗ್ತದ. ನಾವೇನ್ ಮಾಡ್ತೀವಿ ಈಗ, ಈ ಕರೆದಾರ ಎಲ್ಲಾರು ನಮ್ಮನ್ನ ಕಾರ್ಯಕ್ರಮ ಕರ್ಬಿಟ್ಟಾರ, ಆಯ್ತು ಕಾರ್ಯಕ್ರಮ ಕೇಳ್ಬಿಟ್ಟು ಅಲ್ಲಿ ಮಾತು ಕೇಳ್ಬಿಟ್ಟು ನಮ್ಮ ನಾವು ಸೇರ್ಕೊಂಡ್ಬಿಟ್ಟಿವಿ ಅಂದ್ರೆ ಹೆಂಗಾಗ್ತದೆ? ಇಲ್ಲಿ ಹೇಳ್ತಕ್ಕಂಥ ಮಾತುಗಳಿಗೆಲ್ಲ ನಾವು ಕೇಳ್ಕೊಂಡು ಆ ಮೊಹರಂ ಹಬ್ಬನ ನಾವು ಯಾವ ಥರ ಆಚರಣೆ ಮಾಡಬೇಕು, ನಾವು ಹೆಂಗೆ ನಡಿಬೇಕು, ಹತ್ತು ದಿನಗಳ ಪರ್ಯಂತ ನಾವು ಯಾವ ಥರ ಇರಬೇಕು, ನಮ್ಮನ್ನ ಗುರುತಿಸ್ಬೇಕಾದ್ರೆ ನಾವು ನಡೀತಕ್ಕಂಥ ನಡೆ ನಮ್ಮನ್ನ ಗುರುತಿಸ್ತಾರೆ. ಅದಕ್ಕಾಗಿ ನಾವು ನಡೀತಕ್ಕಂಥ ಹಾದಿ ಸರಿಯಾಗಿರ್ಬೇಕು. ಅದು ನಮ್ಮನ್ನ ಜನ ಗುರುತಿಸ್ತಾರೆ ಅವಾಗ, ಏ ಇಲ್ಲ ಇವರು ದೇವ್ರು ಹಿಡಿದಾರ ಅಂತ. ಬರೇ ಶಾಲೆ ತಿರುಗಾಡ್ರೆ ಅಲ್ಲ, ಅದು ಅದು ಗುರುತನೆ ಮಾಡ್ಬೇಕು, ಗುರುತಿಸ್ಬೇಕನ್ನ ನಾವು ಮಾಡ್ಬೇಕು ಸೇವಾ. ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿರ್ತಕ್ಕಂಥ ಈ ಶ್ರೇಷ್ಠವಾದ ಮಾನವನ ಜನ್ಮ ಈ ಮತ್ತೆ ತಿರುಗಿ ಬರ್ತು. ನಾವು ಇವತ್ತು ಮೊಹರಂ ಹಬ್ಬದ ಒಂದು ಸವಾರಿ ನಾವು ಮಾಡ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು.
ಒಂದು ದೇವರ ಸೇವೆ ರಂಗ ಸಿಗ್ತದ, ಪಡ್ಕೊಂಬಂದಿರ್ಬೇಕು, ಪುಣ್ಯ ಇರಬೇಕು, ಹಿಂದಿನ ಜನ್ಮದ ಇನ್ನ ಹಿರಿಯರು ಪುಣ್ಯ ಮಾಡಿರ್ಬೇಕು. ಅಂದಾಗ ಮಾತ್ರ ಒಂದು ಗುರು ಸೇವೆ ನಿಮಗೆ ಸಿಗ್ತದ. ಇವತ್ತು ನಮಗೆಲ್ಲರಿಗೂ ನಾವು ಇಲ್ಲಿ ಕುಂತೀವಿ ಬಂದಾಗ ನಾವು ಮ್ಯಾಲೆ ಕೆಳಗ ಅಂತ ಆಲೋಚನೆ ಮಾಡಬಾರ್ದು. ನಾವು ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನ. ಯಾರು ಹಿರಿಯರು ಹಿರಿಯ ಕಿರಿಯರು ಅಂತ ತಿಳ್ಕೊಬಾರ್ದು. ನಾವು ಸವಾರಿ ಮಾಡ್ತಾರೆ ಅಂದಮೇಲೆ ನಾವೆಲ್ಲರಿಗೂ ಭಾವನೆ ಮಾಡಬೇಕು, ಅವರನ್ನ ಗುರುತಿಸ್ಬೇಕು, ತಾವು ಆ ಕೆಲಸ ಮಾಡ್ತಾ ಇರ್ಬೇಕು. ಹಿಂಗೆ ಮಾಡಬೇಕು ಅಂತ ತೋರಿಸ್ಬೇಕು ಅವರಿಗೆ ಮಾಡ್ಬೇಕಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಅಂದಾಗ ಮಾತ್ರ ಈ ಮೊಹರಂ ಹಬ್ಬಕ್ಕೆ ಶೋಭೆ ಬರ್ತದ, ಈ ಮೊಹರಂ ಹಬ್ಬ ಮಾಡಕ್ಕೆ ಅನುಕೂಲ ಆಗ್ತದ. ಕೆಲವು ಮೊಹರಂ ಮಾಡಲೇಬಾರ್ದಂತ ನಮ್ಮ ಕಟ್ಟಡ ಪತಿಗಳು ಹೇಳ್ತಿರ್ತಾರ, ಅದು ಹೇಳೋದಕ್ಕೆ ಬಿಟ್ಟು ನಾವು ಆ ಗುಡಿಗೆ ಹೋಗ್ಬಾರ್ದು ಆ ಥರ ಹೇಳ್ತಿರ್ತಾರ. ಅಂದ್ರೆ ನಾವು ಐದರ ಸುನ್ನತುಲ್ ಜಮಾತಲ್ಲಿ ಹುಟ್ಟಿರ್ತಕ್ಕಂಥ ನಾವು ಪ್ರತಿಯೊಬ್ಬರನ್ನ ಗುರುತಿಸಿ ನಾವು ಎಲ್ಲಾರು ನಾವು ಒಂದೇ. ಯಾಕಂದ್ರೆ ಒಬ್ಬ ಭಾವೈಕ್ಯತೆಯನ್ನು ನಿರ್ಮಿಸಬೇಕು ನಾವೆಲ್ಲರೂ ಕೂಡಿ. ಅವ್ರ ಇವ್ರನ್ನ ಅವ್ರು ಬೇರೆ ಇವ್ರು ಬೇರೆ ಅಂತ ಆಲೋಚನೆ ಮಾಡಬಾರ್ದು. ಇವತ್ತು ನಮ್ಮ ಬಂದರು ನಮ್ಮವರಂತ ಬಂದರೆ ಇವತ್ತು, ಬೇರೆ ಬಂದರೆ ಇವತ್ತು ನಾವು ಒಂದೇ ಅಂತ ಬಂದರೆ ಇವತ್ತು ಇಂಥವ್ರನ್ನ ನಾವು ಕರೆಸಿ ನಮ್ಮ ಕಾರ್ಯಕ್ರಮದಲ್ಲಿ ಗುರುತಿಸಬೇಕು. ನಾವೆಲ್ಲರೂ ಈ ಕಾರ್ಯಕ್ರಮ ಪ್ರತಿ ವರ್ಷ ಪ್ರತಿ ಊರಲ್ಲಿ ಮಾಡ್ತಾ ಇರಬೇಕು ಈ ಕಾರ್ಯಕ್ರಮಗಳು. ಅದಕ್ಕೆ ನಾವೆಲ್ಲರೂ ಕೂಡಿ ಆ ಇಮಾಮ ಹುಸೇನ್ ರಜಿ ಅಲ್ಲಾಹು ತಾಲ ಅವರ, ಇಮಾಮ ಹುಸೇನ್ ರಜಿ ಅಲ್ಲಾಹು ತಾಲ ಅಬ್ಬಾಸ್ ಅಲಮ್ದಾರ್ ಶೇರೆ ಖುದಾ ಅವರ, ಇಮಾಮ ಖಾಸಿಂ ರಜಿ ಅಲ್ಲಾಹು ತಾಲ ಎಲ್ಲರೂ ನಾವು ಪ್ರತಿ ವರ್ಷ ವರ್ಷಕ್ಕೊಂದ್ಸಲ ಅವ್ರನ್ನ ನಾವು ಮುಖ ನೋಡ್ತೀವಿ, ಅವ್ರ ನೆನಪು ಮಾಡ್ಕೊಂತೀವಿ ಎಲ್ಲರೂ ನಾವು. ಅದಕ್ಕಾಗಿ ತಾವೆಲ್ಲರೂ ಮುಂದೆ ಬರೋ ದಿನಗಳಲ್ಲಿ ತಾವೆಲ್ಲರಿಗೆ ಈ ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚಿಗೆ ಬೆಳೆಸಬೇಕು. ಬರೀ ಅಧ್ಯಕ್ಷರಾಗಿ ಮನೆ ಕುಂತ್ರಲ್ಲ, ಅಧ್ಯಕ್ಷರ ಮುಖಾಂತರ ಆ ಸುತ್ತ ಹಳ್ಳಿಯಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರಬೇಕು. ಅಂದಾಗ ಮಾತ್ರ ಈ ಈ ಸಂಸ್ಥೆ ಬೆಳೀತದ. ಮುಂದೆ ಇನ್ನು ಎತ್ತರಕ್ಕಾಗಿ ಬೆಳೀಲಿ. ಇನ್ನು ಮಾತಾಡೋದು ಭಾಳ ಮಂದಿ. ಅದಕ್ಕಾಗಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.